ಅಣ್ಣ ಅಲ್ಲಿ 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 ಅಣ್ಣ ಅಲ್ಲಿ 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 ಅಲ್ಲಿ.
ಇರು, ಇರು, cool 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 cool. ಅಲ್ಲ ಅಲ್ಲ, ಕಾರ್ ಹತ್ರ
ಬಂಡೆ ಹತ್ರ ಅಲ್ಲಿ ಕಾಣಿಸ್ತಾ?
ಯಾರೋ ಮನೆಗಿರುತ್ತೆ ಅನ್ನೋದು. ಇದೇನದು?
ಅದೇ ಅಣ್ಣ, ಕಿನೇ ಆಫ್ ಆಗುತ್ತೆ ಅಣ್ಣ.
2 ಸೆಕೆಂಡ್ ಓಣಿಯ ಕಲ್ ಮೇಲೆ ಬೆಂಕಿ ಉರ್ದ ಹಂಗೆ ಆಫ್ ಆಯ್ತು.
ಅಣ್ಣ ಅಲ್ಲಿ ನೋಡೋಣ ಅಣ್ಣ, ನೋಡ ಬೆಂಕಿ ಎತ್ಕೊತು.
ಆಫ್ ಆಯ್ತು ನೋಡು.
ಆಫ್ ಆಗುತ್ತೆ, ಆಫ್ ಆಯ್ತು, ಆಫ್ ಆಯ್ತು. ಉರಿತದೆ ಉರಿತದೆ ಅಣ್ಣ. ಅಲ್ಲಿ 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 ಮಾಡಿದೆ ಮಾಡಿದೆ ಹೋಗ ಅಣ್ಣ.
ಇರು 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 ಇದು ಝೂಮ್ ಮಾಡು, ಝೂಮ್ ಝೂಮ್.
ಉಪ್ಪ
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ನನ್ನೆಲ್ಲ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ Kannada chapter YouTube channel ನೀವೆಲ್ಲರೂ ಸ್ವಾಗತ. ಲಾಸ್ಟ್ ವಿಡಿಯೋ ನೋಡಿದ್ರ, ಬಹಳ ಆ ಟೆರರ್ನೆಸ್ಗೆ ಮತ್ತು ಆ ಆತ್ಮ ಕೊಟ್ಟಿದ್ದ ಹಿಂಸೆಗೆ ನಾವು ಒಂದು ಸೆಕೆಂಡ್ ಇಲ್ಲಿ ಇರೋಕ್ಕಾಗಿಲ್ಲ. ಯಾಕಂದರೆ ನನಗಿನ್ನ ಪಾಪ ಇವನು ತುಂಬ ಭಯ ಬಿದ್ದ, ಕಾಳಿ ಭಯ ಬಿದ್ದ, ಇನ್ನು ಅವ್ರ ಜೀವ ಮುಖ್ಯ ನನಗಾಗಿತ್ತು. ಸೊ ಆ ಕಾರಣದಿಂದ ನಾನು ಸೆಂಟ್ರಲ್ಲಿ ಹೋಗ್ಬೇಕಾಗಿ ಬಂತು, ದಯವಿಟ್ಟು ಕ್ಷಮಿಸಿ. ಸೊ ಇವತ್ತು ಕೆಲವೊಂದು ಪೂಜೆಗಳ ಆದಮೇಲೆ ಮತ್ತು ಕೆಲವೊಂದು ಶಕ್ತಿಗಳನ್ನ ನನ್ನಲ್ಲಿ ಪಡ್ಕೊಂಡಾದ್ಮೇಲೆ ಮತ್ತೆ ಅದನ್ನು ಇವತ್ತು ಹಿಡ್ದೇ ಹಿಡಿತೀನಿ, ಕಣ್ಮುಂದೆ ನಿಮಗೆ ತೋರಿಸೇ ತೋರಿಸ್ತೀನಿ ಅನ್ನೋ ನಂಬಿಕೆ ಮೇಲೆ ಬಂದಿದ್ದೀನಿ. ಸೊ ಬಿಡಲ್ಲ ಅದನ್ನ, ನನ್ನ ಕೈಲಿ ಏನು ಸಾಧ್ಯನ ಖಂಡಿತ ಅದನ್ನು ಹಿಡಿದು ಆ ಆತ್ಮಕ್ಕೆ ಏನು ಬೇಕು, ಬಟ್ಟೆ, ಅದಕ್ಕೆ ಏನು ಬಟ್ಟೆನ, ಊಟನ, ಅಥವಾ ಏನು ಇಂಟೆನ್ಷನ್ ಇದೆ, ಏನಕ್ಕೋಸ್ಕರ ಅದು ಇಷ್ಟೆಲ್ಲ ಎಲ್ಲಾನು ಒದ್ದಾಡಿಸ್ತಾ ಇದೆ, ಹಿಂಸೆ ಕೊಡ್ತೀನಿ ಅಂತ ತಿಳ್ಕೊಂಡು ಕಡಾ ಖಂಡಿತವಾಗ್ಲೂ ಅದಕ್ಕೆ ಮುಕ್ತಿ ಕೆಲಸ, I mean ಮುಕ್ತಿ ಕೊಡೋ ಕೆಲಸ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳ್ತೀನಿ. ಕಂಪ್ಲೀಟ್ ಪೂರ್ತಿ ವಾಚ್ ಮಾಡಿ. ಫುಲ್ ಟೆರರ್ ಆ ಫೀಲ್ ನನಗೆ ಈ ಕ್ಷಣಕ್ಕೆ ಅನ್ನಿಸ್ತಾ ಇದೆ. ಈಗ ಆಲ್ರೆಡಿ ಬಂದು ಒಂದು 10-15 ನಿಮಿಷ ಆಗಿದೆ ಹೇಳಿ ಆಯ್ತಲ್ಲ.
ಆಗಿದೆ ಆಗಿದೆ.
ಸೊ ಅಷ್ಟೊಂದು ಏನೇನೆಲ್ಲ ನಡೀತು ಅಂತ ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ. ದಯವಿಟ್ಟು ನಾನು ನಿಮ್ಮಿಬ್ಬರು ಮೇನಾಗಿ ನಾನು ಹೇಳ್ತಾ ಇದ್ದೀನಿ ಕೇಳಿ, ಅದೇನೇ ಆಗಲಿ ಭಯ ಬೀಳಕ್ ಹೋಗ್ಬೇಡಿ.
ಆಯ್ತು,
ಇವತ್ತು ಭಯ ಬೀಳಲ್ಲ.
ಅಯ್ಯೋ, ನಿಮ್ಗೆಲ್ಲ ಆ ದೇವ್ರ ಹತ್ರ ಕರ್ಕೊಂಡೋಗಿ ಶಕ್ತಿ ಪೂಜೆ ದಿಲ್ವಾನೆ ದುಲಾಯ್,
ಇವತ್ತೇನಾರ ಆಗ್ಲಿ. ಅಮ್ಮ ನಿನ್ನ ಇದಕ್ಕೆ ಎಲ್ಲದಕ್ಕೂ ಎದ್ರಕೊಳ್ಳಲ್ಲ. ಫಸ್ಟ್ ಟೈಮ್ ಬಂದಾಗ ಎದ್ರಕೊಂಡಿದೀವಿ, ಇವಾಗ ಎದ್ರಲ್ಲ. ಆ ಧೈರ್ಯ ಇದೆ ಅಂತ ನಾವ್ ಅನ್ಕೋತಾ ಇದೀವಿ.
ಸೊ ದಿಲ್ವಾನೆ ದುಲಾಯಂಗೆ ಲೇ ಜಯಂಗೆ ಮಾಡಿಸ್ಬಿಡಿ ಅಂತ ಮಂತ್ರ ಇಬ್ರಿಗೂ ಹಾಕ್ಸಿದೀನಿ. ಅದೇನಾಗೋದು ಸೀರಿಯಸ್ ಆಗಿ ನೋಡೋಣ. ಎತ್ಕೊಳ್ರಿ ಕ್ಯಾಮ್ರಾ,
ಇದೇನು ಮಾಡಕ್ ಆಗಲ್ಲ, ಸುಮ್ನೆ ಎದುರಿಸ್ಬೋದು ಅಷ್ಟೇನೆ.
ಏನು ಮಾಡ್ಬಿಡ್ತಾನೆ ನೋಡೋಣ. ಚಿನ್ನ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಯಾರು ಭಯ ಬೀಳ್ಬೇಡ್ರಿ. ಭಯ ಬೀಳಂಗೆ ನೀವೆಲ್ಲ ಕಾರಲ್ಲೇ ಕುತ್ಕೊಬಿಡ್ರಿ.
ಏ ಇಲ್ಲ ಇಲ್ಲ,
ಏ ಈ ಸರಿ ಭಯ ಬೀಳಲ್ಲ.
ಇವಾಗ ಸೀರಿಯಸ್ ಆಗಿ ಏನಾಗ್ತದೆ ಗೊತ್ತಾ, ನಮ್ಮ ವ್ಯೂವರ್ಸ್ ಏನ್ ಗೊತ್ತಾ, ಫೇಕ್ ಇವೆಲ್ಲ ಬರ್ತಾವೆ. ಇದಕ್ಕೆ ಅವ್ರಿಗೆ ಗೊತ್ತಾಗ್ತಿಲ್ಲ.
ಅಕ್ಕ, ನೀನ್ ಎಷ್ಟೇ ಕೂಗಾಡಿ ಕಿರ್ಚಾಡಿದ್ರು ನಾವ್ ಎದುರಲ್ಲ, ಆಯ್ತಾ?
ಅವರೆಲ್ಲ ಏನ್ ತಿಳ್ಕೊಂತಿದ್ದಾರೆ, ಫೇಕ್ ಗೀಕ್ ಅಂತ ತಿಳ್ಕೊಂತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ತಿಲ್ಲ ಈ ಜಾಗದಲ್ಲಿ ಆತ್ಮಗಳು ಎದುರುಗಡೆ ಬಂದಾಗ ಯಾವ ತರ ಆಗುತ್ತೆ. ನಾವು ಅದು ನೋಡು, ನಮ್ ಸಾವೇ ನಮ್ಮ ಎದುರುಗಡೆ ಬಂದಂಗೆ ನಿಂತ್ಕೊಂಡಿರುತ್ತೆ, ಯಾರಿಗೆ ತಾನೇ ಭಯ ಆಗಲ್ಲ. ಜನ ಸೇಫ್ಟಿಗೆ ಒಂದೊಂದು ಕಲ್ಲೆತ್ಕೋ, ಯಾಕ್ ಬೇಕು
ಅಪ್ಪೋ ಭಗವಂತ.
ಅಕ್ಕ ನೋಡಿ. ಚಿನ್ನ ಅಲ್ಲೆಲ್ಲ ಇದಾಕಿದ್ದು ಇದು ಮಾಡಿದ್ದು
ಹ್ಮ್, ಅಲ್ಲೇ ಅಣ್ಣ, ಅಲ್ಲೇ ಸುಟ್ಟಾಕಿ ಅಲ್ಲೇ ಇದೆ.
ಚಿನ್ನ ಅಲ್ಲೇ ಕಣ,
ಹಾ, ಅಲ್ಲಿ ಹೋಗೋಣ ಇವಾಗ ಹಂಗಾದ್ರೆ.
ಒಂದು ಅಲ್ಲೇ ಹೋಗ್ಬೇಕು ಇವತ್ತು, ಇನ್ನೆಲ್ಲಿ ಹೋಗ್ತಾರೆ?
ನಡ್ರಿ ನಡ್ರಿ ಮತ್ತೆ.
ಏ ಚಿನ್ನ ಒಬ್ಬನೇ ಹೋಗ್ಬೇಡ, ಕಲ್ಲು ನೋಡ್ದೆ ಇಲ್ಲಿ ಎಷ್ಟಪ್ಪ ಕಲ್ಲು ಬೀಳ್ತಿಲ್ಲಿ.
ಹಾ ಬಾಣ, ಯಾಕೆ?
ನೀನು ಅಲ್ಲಿ ಹೋದೆ ಗೊತ್ತಾ, ಸಡನ್ ಆಗಿ ಇಲ್ಲೊಂದು ಕಲ್ಲು ಬೀಳ್ತು, ನೀನು ನೋಡ್ದೆ ಅಬ್ಸರ್ವ್ ಮಾಡ್ದ?
ಹಾಂ, ಇಲ್ಲ.
ಅದೇ ತಪ್ಪು. ಕಳಿ ಈ ಕಡೆ ಬರ್ರಿ ಎಲ್ಲ, ಓಡ್ಬರ್ರಿ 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 ಇಲ್ಲಿ. ಈ ಕಡೆ ಬಾಳಿ ಓಡ್ಬ ಓಡ್ಬ. ಅಲ್ಲಿ ಅಬ್ಸರ್ವ್ ಮಾಡೋದ ನೀವು?
ಹಾಂ,
ಅಲ್ಲಿ ನೋಡ್ರು, ಏಯ್ ಕಳಿ ಅಲ್ಲಿ ನೋಡು ಕಳಿ. ಈ ಸೈಲೆಂಟ್ ಇಲ್ಲಿ ನೋಡು, ಬಾರ ಇಲ್ಲಿ.
ಅಲ್ಲಿ ಕ್ಯಾಮ್ರಾ ನೋಡಿ.
ಅಷ್ಟೊಂದು ಝೂಮ್ ಮಾಡಿ ಅನ್ಕೊಂಡ್ರು, ಅಷ್ಟು ದೂರದಲ್ಲಿದೆಯೋ ಅಪ್ಪ.
ಉಯ್,
ಏಯ್ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಕಣ ನೋಡು.
ಅಯ್ಯೋ ಹೊಟ್ಟೋಯ್ತಾ? ಕ್ಯಾಮ್ರಾ ಬ್ಲರ್ ಆಯ್ತು.
ಇಲ್ಲ ಇಲ್ಲ, ಕ್ಯಾಮ್ರಾ ಬ್ಲರ್ ಅಲ್ಲ,
ಚೂರಲ್ಲಿ ಅಲ್ಲಿ
ಕ್ಯಾಮ್ರಾ ಬ್ಲರ್ ಅಲ್ಲ ಚಿನ್ನ. ಒಂದು ನಿಮಿಷ ಇರು ಚಿನ್ನ. ಚಿನ್ನ ನೋಡ್ರು. ಏಯ್ ಏಯ್
ಇಲ್ಲೇ ಆಯ್ತಾ? ಇಲ್ಲಣ್ಣ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಚಿನ್ನ, ಹಂಗೆಲ್ಲ ಒಬ್ಬನೇ ಹೋಗ್ಬೇಡ ಕಣ ನೀನು. ಏನೋ ಹೆಚ್ಚು ಕಮ್ಮಿ ಏನ್ ಮಾಡ್ತೀಯಾ?
ಆಯ್ತು, ನೀವು ಇದ್ದೀರಾ ಅಂತ ಧೈರ್ಯ ಹೋಗ್ತಿರೋದು.
ಮಾತಾಡ ನೋಡು,
ಅಣ್ಣ ಅಲ್ಲಿ ಇಲ್ಲಿ ಇಲ್ಲಿ.
ಕಾಣಿಸ್ತೈತಾ?
ಹ್ಞೂ, ಎಲ್ಲ ಆಡ್ತೈತೆ ನೋಡ್ರಿ. ಯಾರು ಅಣ್ಣ, ನಿಮ್ಮ ತಲೆ ನಿಂತದಣ್ಣ. ಮತ್ತೆ ಬಂತು.
ಏಯ್ ಮಾಯನೇ ಆಗೋಯ್ತು.
ವೈಟ್.
ಬಂದ್ ಬಂದ್
ಸೈಲೆಂಟಾಗಿ ಬರ್ರಿ, ಅಲ್ಲೋಗಿ ನೋಡೋಣ ಏನು ಕತೆ ಏನು ಪಿಕ್ಚರ್ ಅಂತ.
ಹಾಂ,
ಹುಷಾರ ಬರ್ರ. ಈ ಕಳಿ ಏನಾಯ್ತು ನಿನಗೆ?
ಹಿಂಗೆ
ಏ ಕಳಿ ಹುಷಾರ
ಕ್ಯಾಪ್ಚರ್ ಹಾಕ್ಬಿಟ್ಟ.
ನೋಡಮ್ಮ. ಇರೋ ನೋಡೋಣ. ನಮ್ಮನ್ನ ಭಯ ಬೀಳ್ಸಕ್ಕೆ ಅದು ಏನು ಬೇಕಾ ಟ್ರಿಕ್ಸ್ ಮಾಡುತ್ತೆ ಕಣ್ರ. ನಮ್ಮ ಮೇಲೆ ಕಲ್ಲು ಬೀಳುತ್ತೆ, ಕಲ್ಲು ಎಸೆಯೋದು, ಬೆಂಕಿ ಎಲ್ಲ ಬರುತ್ತೆ. ಬೆಂಕಿ ಇತ್ತು ಪಕ್ಕ ಜಿನ್ ಇಲ್ಲಿ.
ಹಾಂ,
ಜಿನ್ ಬಗ್ಗೆ ಗೊತ್ತಿಲ್ಲ, ಬೆಂಕಿ ಏನಾದ್ರು ಬಂದ್ರೆ ಪಕ್ಕ ಜಿನ್ನಿದು. ಇಲ್ಲ ಇವತ್ತು ಓಂ ಶಕ್ತಿ ಅವ್ರದ್ದು ಇದಿದೆ. ಹಾಂ,
ಏನದು?
ಏನೋ ಒಂದು ವೈರ್ ಥರ ಇದೆ, ಬಟ್ ಏನು ಅಂತ ಗೊತ್ತಿಲ್ಲ ನನಗೆ. ಬೇಡ. ಏಯ್ ಚಿನ್ನ, ನೀವು ಯಾರು ಬರ್ಬೇಡ್ರಿ, ಸುಮ್ಮನೆ. ಮೀನದು.
ಅಣ್ಣ
ಏಯ್ ಏಯ್, ಹಾಂ,
ಅಣ್ಣ, ಅಲ್ಲಿ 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 ಬನ್ನಿ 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 ಬನ್ನಿ.
ಇಲ್ಲ
ಅಲ್ಲಿ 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 ಕಾರ್ ಕರೆಕ್ಟಾಗಿ ಅಲ್ಲಿ ಬಂಡಿ ಮೇಲೆ ಅಲ್ಲಿ ಅಲ್ಲಿ ಅಲ್ಲಿ.
ಅಲ್ಲ ಅಲ್ಲ, ಕಾರ್ ಹತ್ರ
ಬಂಡಿ ಹತ್ರ ಅಲ್ಲಿ ಕಾಣಿಸ್ತಾ?
ಯಾರೋ ಮನಗಿರೋ ಅದು. ಏನದು?
ಅದೇ ಅಣ್ಣ, ghost.
ಯಾರೋ
ಕೇಳೋಣ ಕೇಳೋಣ, ಯಾರು ಅಲ್ಲೇ ಐತಣ್ಣ.
ಯಾರದು?
ಅಣ್ಣ, ಅಲ್ಲೇ ಇರಂಗೈತಿ.
ಯಾರದು?
ಯಾರ ಅದು? ಅವನು ಇಲ್ಲಿ ಇಲ್ಲಿದ್ದಿದ್ದೆ ಕಣ ಅಲ್ಲಿ. ಯಾರದು? ಲವ್ ಚಿನ್ನ, ಲವ್, ಹಿಂಗಾದ್ರೆ ಏನೋ ಮಾಡೋದೀಗ?
ಅಣ್ಣ ಏನಾರು ಮಾಡ್ಲೇಬೇಕಣ್ಣ.
ನೋಡು, ಮತ್ತೆ ತೋರ್ಸು.
ಓಯ್, ಮಾಯನೇ ಆಗೈತೆ.
ಮಾಯ ಎಲ್ಲ ಕಣಕಳಿ. ಅದು ಏನಾಗ್ತಿದೆ ಗೊತ್ತಾ, ಒಂದ್ ಸೆಕೆಂಡ್ಗೆ
ಅಣ್ಣ ಇಲ್ಲ ಅಲ್ಲಿ ತಿರ್ಗಾ ಅಣ್ಣ, ಅಲ್ಲಿ ಇಲ್ಲ ಅಣ್ಣ.
ನೋಡ್ರ, ಅದು ಟ್ರಿಕ್ಸ್ ಇಷ್ಟೇ, ನಮ್ಮನ್ನ ಆ ಜಾಗಕ್ಕೆ ಹೋಗಿ ಬಿಡ್ತಾ ಇಲ್ಲ ಮೇನ್ ಆಗಿ. ಇದೇ ಅದು ಟ್ರಿಕ್ಸ್ ಇರೋದು.
ಸುಮ್ಮನೆ ಡೈವರ್ಟ್ ಮಾಡ್ತೈತೆ.
ಇದೇ ಜಾಗದಲ್ಲಿ ನಿಂತಿದ್ದ ನಾನು, ಇಷ್ಟರಲ್ಲೇ ಎಲ್ಲ ಓಡಾಡ್ತಿದ್ದಾನೆ ಸೀರಿಯಸ್ ಆಗಿ.
ನೀರೊಳಗೆಲ್ಲ ಸುಮ್ಮನೆ ಸೌಂಡ್ ಆಯ್ತೈತೆ.
ಒಳಗಡೆನಾ? ಲೋ, ಇದು ಕಲ್ಲೆಸಿತಿರೋದು ನೀರಿಗೆ, ಯಾರೋ ಕಲ್ಲೆಸಿದ್ದಾರೆ ಕಣ.
ಕಲ್ಲಲ್ಲಿ ಯಾರು ಬರ್ತಾರೆ? ಇರೋದೇ ನಾವು ಬೇರೆ.
ನೋಡಮ್ಮ, ನನಗೆ ತುಂಬಾ ಚೆನ್ನಾಗಿ ಗೊತ್ತು ನಿನ್ನ ಈ ನೀರಲ್ಲೇ ಇದೆಯಾ ಅಂತ. ಅವೆಲ್ಲ ಏನು ನಡೆಯಲ್ಲ, ಅದೆಲ್ಲ ಏನು ನಮ್ಮ ಹತ್ರ ಏನು ಮಾಡ್ಕೊಳಕ್ಕಾಗಲ್ಲ. ಇದನ್ನ ಬರ್ದಿಟ್ಕೋ.
ಅಣ್ಣ ಅಲ್ಲಿ ನೋಡೋಣ ಅಣ್ಣ, ನೋಡ ಬೆಂಕಿ ಎತ್ಕೊತು.
ಆಫ್ ಆಯ್ತು ನೋಡು.
ಆಫ್ ಆಗೋಯ್ತು, ಆಫ್ ಆಯ್ತು, ಆಫ್ ಉರಿತದೆ, ಉರಿತದೆ ಅಣ್ಣ. ಅಲ್ಲಿ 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 ಮಾಡಿದೆ ಮಾಡಿದೆ ಮಗ.
ಇರು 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 ಇರು, ಝೂಮ್ ಮಾಡು, ಝೂಮ್ ಝೂಮ್. ಆಫ್ ಆಯ್ತು ಮತ್ತೆ. ಕಳಿ, ಪಕ್ಕ ಇರೋ ಜಿನ್ನಿದೆ ಕಳಿ ಇಲ್ಲಿ,
ಇದ್ದಕ್ಕಿದ್ದಂಗೆ ಆಫ್ ಆಯ್ತು.
ಉಯ್ ಅಣ್ಣ,
ಪಕ್ಕ ಜಿನ್ನಿದು. ನಾವು ಇಲ್ಲಿ ಏನ್ ಗೊತ್ತಾ, ನಾವು ಹುಡುಗಿ ಆತ್ಮ ಅಂತ ಅನ್ಕೊಂಡಿದೀವಿ, ಅಲ್ಲಿ ಹುಡುಗಿ ಆತ್ಮ ಅಲ್ಲ ಇದು, ಬೆಂಕಿ ಎಲ್ಲಿದ್ದ ಜಿನ್ ಅದು ಕನ್ಫರ್ಮ್ ಆಗಿ.
ಅಪ್ಪ ಬೆಂಕಿನೇ ಆಫ್ ಆಗೋಯ್ತು ಅಣ್ಣ.
ಎರಡೇ ಸೆಕೆಂಡ್ ಓಣಿಯ ಕಲ್ ಮೇಲೆ ಬೆಂಕಿ ಉರ್ದ ಹಂಗೆ ಆಫ್ ಆಯ್ತು.
ಇದು ನಾವು ಎಲ್ಲೆಲ್ಲೋ ಬಂದು ಹೋದಲ್ಲೂ ಚಿನ್ನ, ಅದೇನಾಗುತ್ತೋ ಆಗ್ಲಿ, ದಯವಿಟ್ಟು ಹೇಳ್ತೀನಿ, ದೆವ್ವಗಳು ಆತ್ಮಗಳಿಂದ ನಾವು ತಪ್ಪಿಸ್ಕೋಬೋದು ಎಷ್ಟು ಕಾಳಿ, ಜಿನ್ನಿಂದ ತಪ್ಪಿಸ್ಕೊಳಕ್ಕಾಗಲ್ಲ.
ಹಾಂ
ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಅರ್ಥ ಆಯ್ತಾ?
ಹಾಂ
ಜಿನ್ನಿಂದ ತಪ್ಪಿಸ್ಕೊಳಕ್ಕಾಗಲ್ಲ, ಇದನ್ನ ನೆನಪಲ್ಲಿ ಇಟ್ಕೋ. ನಮ್ಮ ಟಾರ್ಗೆಟ್ ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ
ಹೋಗೋಣ. ಇಲ್ಲಿ ನೋಡ್ರೆ ಆಟೋಮೆಟಿಕ್ ಬೆಂಕಿ ಎತ್ಕೊತೈತಲ್ಲ.
ಹೋಗ್ಬೇಕು. ಹಾ,
ಹಾಂ
ನೀರೇನೆ ಕಣಕಳಿ, ನನ್ಗೆ ಅದು ಅರ್ಥ ಆಗ್ತೈತೆ.
ಅಲ್ಲ, ಆಟೋಮೆಟಿಕ್ ಬೆಂಕಿ ಎತ್ಕೊತೈತಲ್ಲ.
ಸೊ ಆ ಜಿನ್ನು ಅಲ್ಲಿ ಹೋಗ್ಬಿಟ್ರೆ ಸುಟ್ಟು ಬಿಸಾಕುತ್ತೆ. ಜಿನ್ ಬಗ್ಗೆ ಗೊತ್ತಾ ನಿನ್ಗೆ? ನಾನು ಯಾವ್ದು ಜಿನ್ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಕಣ.
ನಾನು ಕೇಳಲಿದೆ ಫಸ್ಟ್ ಕೇಳ್ತಾ ಇರೋದು ನಾನು. ಅಣ್ಣ ಅಣ್ಣ ಅಲ್ಲಿ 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 ಅಣ್ಣ ಅಲ್ಲಿ.
ಓಯ್ ಮತ್ತೆ ಓಯ್
ವಾ
ಸುಮ್ಮನೆ ಕೇಳಿ, ಸುಮ್ಮನೆ ಕೇಳಿ, ಸುಮ್ಮನೆ ಕೇಳಿ, ಸುಮ್ಮನೆ ಕೇಳಿ.
ಈ ಕಾರ್ ಪಕ್ಕದಲ್ಲಿ
ಅಣ್ಣ
ಉಯ್, ಕಾರ್ ಪಕ್ಕದಲ್ಲೇ ಅಣ್ಣ.
ನಿಲ್ಸಿದೀವಿ ಕಣೋ.
ಏ ಅಲ್ಲ, ಅದು ಅಲ್ಲೇ ಮನಗಿದ್ದು ದೆವ್ವ,
ಈ ದೆವ್ವ ಎಲ್ಲಿ ಮಲಗಿತ್ತೋ ಅಲ್ಲೇ ಬೆಂಕಿ.
ಅಲ್ಲೇ ಬೆಂಕಿ ಎತ್ಕೊಂಡೈತೆ ನೋಡು.
ಕ್ಷಣ ನಾವು ಹತ್ರಕ್ಕೆ ಹೋಗ್ಬಾರ್ದು ಇವಾಗ.
ಹಾ
ಉಯ್, ಅದು ಕಲ್ ಮೇಲೆ ಹತ್ಕೊಂಡೈತೆ ಅಣ್ಣಯ್ಯ.
ಹತ್ರಕ್ಕೆ ಹೋದ್ರೆ ಪಕ್ಕ ನಾವು ಸತ್ತು ಅಂತ ಅರ್ಥ. ಈ ಕಡೆ ಬಂದ್ಬಿಡ್ರಿ, ಬೇಡ.
ಬರ್ರಿ ಮುಂದಕ್ಕೆ, ಇಲ್ಲಿ ಬೇಡ ಬಾ. ಏ ಅದು ಉರಿತಾನೆ ಐತಿ ಇನ್ನ.
ನಮ್ಮ ಟಾರ್ಗೆಟು ಆ ಹೆಣ್ಮಗಳನ್ನ ಯಾರು ನೇತಾಕಿದ್ದಲ್ಲ ನಾವು ಅಲ್ಲಿಗೆ ಹೋಗ್ಬೇಕಣೋ. ಅಲ್ಲಿ
ಏ, ಆಫ್ ಆಗೋಯ್ತಲ್ಲ, ಅಲ್ಲಿ ನೋಡಿದೆ.
ಕಳಿ ಇವಾಗ ನಾವು ಜಿನ್ ಬಗ್ಗೆ ತಲೆ ಕೆಡ್ಸ್ಕೊಂಡು ಕುತ್ಕೊಳ್ಳೋಕ್ಕಲ್ಲ, ಅದ್ರ ಬಗ್ಗೆ ಓಡ್.
ನಾ ಇವಾಗ ಬಂದ್ರೆ ಮುಂದೆ ಹೊಂಟೋಗೋಣ, ಇಲ್ಲಿ ಇದ್ದಷ್ಟು ಜಾಸ್ತಿ ತಲೆನೋವಾಗುತ್ತೆ. ಕಳಿ ಏನಂತ್ಯ? ಹಾ ಅಲ್ಲಿ ಹೊಂಟೋಗೋಣ ಬರ್ರಿ ಅಣ್ಣ, ಬರೋಣ ಅಲ್ಲಿ ಹೊಂಟೋಗೋಣ. ಹಾ ಇದ್ದಷ್ಟು ತಲೆ.
ಚಿನ್ನ ಫಸ್ಟು ನನ್ನ ಮಾತು ಕೇಳೋದು, ಯಾವುದೇ ಕಾರಣಕ್ಕೂ ಧೈರ್ಯ ಕಳ್ಕೊಂಬೇಡ ನೀನಾಗದೆ.
ಹ್ಞೂ ಆಯ್ತು.
ಹೇಳಿ ನೀನು ಹುಷಾರು ಮಕ್ಕಳು.
ಇಲ್ಲಣ್ಣ
ನೋಡು ನೋಡು ನೋಡು,
ಇಲ್ಲಣ್ಣ.
ಕಾಣಿಸ್ತಾ ಇತ್ತು ಅಲ್ಲಿ ಬ್ಲಾಕ್ ಕಲರು ಕಾಣಿಸ್ತಾ ಇಲ್ವೋ?
ಹ್ಞೂ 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 ಕಾಣಿಸ್ತು ಕಾಣಿಸ್ತು, ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ
ಏ, ಅಲ್ಲೇ ಐತರಣ್ಯ, ಆಸ ಐತಿರಂಗೈತೆ.
ಈಗ
ಏಯ್, ಅವ್ನ ಅಮ್ಮನ್ ಹೇಳೋಕೆ ಅರ್ಥ ಆಗ್ತಿಲ್ಲ ಬೋಳಿ ಮಗನ ನಿನ್ಗೆ. ಎಷ್ಟು ಸಲ ಹೇಳ್ಬೇಕು ನಿನ್ಗೆ?
ಹ್ಞೂ ಆಯ್ತಣ್ಣ. ಅಣ್ಣ ಬರ್ರಿ, ನಾವು ಹಿಂಗೆ ಹೊಂಟೋಗೋಣ ಬಾಕ ಬಾ.
ಚಿನ್ನ ಮೊದ್ಲಲ್ಲಿ ಹೋಗೋರು ಯಾರು ಮೊದ್ಲು ಹೋಗ್ತೀರಾ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಹುಷಾರಾಗಿರಿ.
ಉಯ್ ಅಲ್ಲಿ ಅಲ್ಲಿ
ಏಯ್ ನೋಡು,
ಏನದು
ಅಯ್ಯೋ, ಹೆವಿ ಟೆರರ್ ಐತೆ. ಇಲ್ಲಿ ನೋಡಿಲ್ಲ, ಅಯ್ಯಪ್ಪ, ಇಲ್ಲಿ ನೋಡಿಲ್ಲ, ಇಲ್ಲಿ ಜಾಗದಲ್ಲಿ.
ಹೊಂಟೋಯ್ತು ಹೊಂಟೋಯ್ತು, ಅಲ್ಲಿ ಬಂದೋಯ್ತು ಬಂದೋಯ್ತು
ಏನ್ರಲ್ಲಿ
ಏ, ಜಸ್ಟ್ ಬಂದೋಯ್ತಣ್ಣ ವಿಡಿಯೋದಲ್ಲಿ.
ಬಂದೋಯ್ತಣ್ಣ. ಅಣ್ಣ ಬಂದೋಯ್ತು, ನಮ್ಮ ಅಮ್ಮನೇ ಬಂದೋಯ್ತು. ಏನಣ್ಣ ಮಾಡೋದು? ಹಾ
ಉಯ್, ಅಯ್ಯಪ್ಪ,
ಅವ್ನ ಅಮ್ಮನ ಅಲ್ಲಿ ಹೋಗೋಕೆ ಬಿಡ್ತಾ ಇಲ್ಲ ಕಣ್ರೋ ನನ್ನ. ನಾನು ಏನು ಕಳಿ ಅಲ್ಲಿ ಹೋಗೋಕೆ ಬಿಡ್ತಾ ಇಲ್ಲ ಕಳಿ ನನ್ನ. ಅದು ನಮ್ಮನ್ ಮೇಲ್ಗಡೆಗೆ ಹೋಗಿ ಬಿಡ್ತಾ ಇಲ್ಲ ಅದು ಸೀರಿಯಸ್ ಆಗಿ.
ಅಣ್ಣ ಸೌಂಡ್ ಬಂತು ಅಣ್ಣ.
ಈ ಜಾಗಕ್ಕೆ ಬಂದ್ರೆ ಹಿಂಗೆ. ಅವಾಗ್ಲೇ ಏನ್ ಎಸಿತಲ್ಲ ಅದು?
ಗೊತ್ತಿಲ್ಲ ಏನು ಮಾಡೋದು ಇವಾಗ.
ಏಯ್ ಏಯ್ ಮಾತಾಡಿ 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 ಮಾತಾಡ್ಬೇಡ್ರಿ. ಓ ನೋಡು
ಏನಣ್ಣ ಅದು ಹಂಗೈತೆ?
ಅಣ್ಣ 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 ಬೇಡ ಹೊಡಿಬೇಡಣ ಅಣ್ಣ, ಬೇಡ ಅಣ್ಣ.
ನೋಡು, ಇರ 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 ಇರ
ಅಣ್ಣ ಹೋಯ್ತೈತಿ. ಓಯ್
ಅಕ್ಕ, ಏ ನಾನು ನಿಮ್ಮ ಹತ್ರ
ಅಕ್ಕ, ಅಕ್ಕ ದಯವಿಟ್ಟು ಅಲ್ಲೇ ಇರ್ತೀರ, ನಾನು ನಿಮ್ಮ ಹತ್ರ ಬರ್ತೀವಿ, ಮಾತಾಡ್ಬೇಕು ಅಂತಿದೆ. ಆಯ್ತು
ಕಡೆ ಕಡೆ ಏನು ಮಾತಾಡಬೇಡ. ಫಸ್ಟ್ ಆ ಜಾಗಕ್ಕೆ ಹೋಗಿ, ಆ ಜಾಗಕ್ಕೆ ಹೋಗು.
ಮೇಲಿಂದ ಏನು ಎಸಿತು?
ಇಲ್ಲೇನು ಎಸ್ತಿದ್ದು?
ಅದೇ ಕಲ್ಲಣ್ಣ, ಕಲ್ಲು.
ಹಾಂ,
ಏ ಅಲ್ಲ ಅಲ್ಲ ಅಲ್ಲ,
ಏಯ್ ಮುಟ್ಬೇಡ ಮುಟ್ಬೇಡ ಅಣ್ಣ, ಮುಟ್ಟ, ಏಯ್ ಮುಟ್ಬೇಡ ಅದನ್ನ.
ಹ್ಞೂ,
ಹಾಂ
ಏನ್ ಫಸ್ಟ್ ನೋಡ್ರಿ, ಅದ್ ಬೆಂದಿರೋದಲ್ಲ, ಮುಟ್ಬೇಡ್ರಿ.
ಬೆಂದಿರೋದೇ ಅದು ಮರ
ಏ ಸುಟ್ಟೋಗಿರೋ ಐಟಮ್ ಮುಟ್ಬೇಡ್ರಿ.
ಬೆಂದೈತೆ.
ನೋಡು, ಹತ್ರ ತೋರ್ಸ್ಬಾ ಉಡ್ಡದು.
ಹ್ಞೂ
ಏ ಮುಟ್ಟ, ಏಯ್
ಏ ಮುಟ್ಬೇಡ ಕಣೋ,
ಮುಟ್ಬಿಟ್ಟೆ
ಹುಡ್ಗಿನ್ ಸುಟ್ಟಾಕ್ಬೇಕಾದ್ರೆ ಇದ್ ಮಾಡಿರ್ತಾರದು, ಅವನ್ನೆಲ್ಲ ಮುಟ್ಲಿ ಅಂತಾನೆ ಅದು.
ಮೋಸ್ಟ್ಲಿ ಅದು ಸೂಚನೆ ಅನ್ಸುತ್ತೆ ಕಣ ಇದು.
ಮುಟ್ಬಿಟ್ಟೆ ಇವಾಗ. ಮತ್ತೆ ಈಗ
ಏನ್
ಅಣ್ಣ ಅಣ್ಣ ಎಲ್ಲ ಅದೇ ಬತ್ತೈತಿ
ಏ ಯಾವ್ದೇ ಕಾರಣಕ್ಕೂ ಮುಟ್ಬೇಡ್ರಿ ಅದನ್ನ.
ಇಲ್ಲ.
ಅಣ್ಣ, ಸುಟ್ಟಾಕಿರೋದೆ ಅಣ್ಣ.
ಅದ್ ಮುಟ್ಲಿ ಅಂತಾನೆ ಆತರ ಎಸಿತಾ ಇರೋದಣ್ಣ.
ಹಾಂ
ನೋಡಲ್ಲಿ ಮತ್ ಮತ್ತೆ ಸುಟ್ಟಾಕಿರೋದ್ನೇ ಎಸಿತೈತೆ.
ಅಣ್ಣ ಉಯ್ ಯಪ್ಪ.
ಡೇಂಜರ್ ಕಣೋ, ನೋಡೋದು ಅಲ್ಲಿ ಹೋಗೋದಿಕ್ಕೆ ಬಿಡ್ತಾರಲ್ಲ ನಮ್ಮನ್ನ. ಒಂದ್ ಕೆಲಸ ಮಾಡೋದು
ಹಾಂ
ಅಣ್ಣ, ಒಂಚೂರು ಮಾತಾಡೋದು ಬೇಡ. ನೋಡಿ ಲೈಟ್
ಹಾಂ,
ಏ ಸೌಂಡ್ ಗೊತ್ತಾಗುತ್ತೆ, ಚಪ್ಪಲಿ ಸೌಂಡು
ಏಯ್ ದೆವ್ವಕ್ಕೆ ಸೌಂಡ್ ಅಂತ ಬೇಕಿಲ್ಲ ಕಣ್ರೋ, ಅದು ಎಲ್ಲಿದ್ರು ಕಂಡುಹಿಡಿಯಲ್ಲ ನಮ್ಮನ್ನ.
ಹಿಡಿತದೆ
ಮತ್ತೆ ಅದಕ್ಕೆ ಹೆಚ್ಚು ಸೌಂಡ್ ಬರು
ನಾವು ಮೇಲಕ್ಕೆ ಹೋಗಂತ ನಮ್ಮ ಹತ್ರ ಇದು ದೇವಿ ಮುದ್ದೆ ಇಲ್ವಾ?
ಇದೆ ಕಣ. ನಾನು ಓಂ ಶಕ್ತಿ ನುಡಿನಪ್ಪ,
ಅದು ಮೇಲಕ್ಕೆ ಬರ್ಬಾರ್ದು ಅಂತಾನೆ ಈ ಥರ ಎಲ್ಲ
ಅಲ್ಲ. ಇವಾಗ ಬೇರೆ ಅದು ಬೇರೆ ಮುಟ್ಬಿಡಿದೆ ನನಗೇನಾದ್ರೆ.
ನಾನು ಇಲ್ವೇ ನಿಂಗೆ.
ಹಾಂ.
ಬರ ಇಲ್ಲಿ ತಗೊಳ್ಳು, ನಿನ್ಗೇನು ಆಗಲ್ಲ ಬಿಡು, ತಲೆ ಕೆಡಿಸ್ಕೊಬೇಡ ಹೋಗು.
ಏನು?
ಸರಿನಾ? ನಾನು ಇದೀನಿ ಬರ, ಆ ದೇವ್ರದ್ದು ಚಿನ್ನ. ಸೈಲೆಂಟಾಗಿ ಬರೀ ಕಳಿ ಕಳಿ. ನಾವಿಬ್ರು ಫಸ್ಟ್ ಹತ್ತೀವಿ ಕಳಿ, ನೀನು ನೋಡು ಮೊದಲು, ನಾನು ನೋಡ್ತೀನಿ. ಚಿನ್ನ.
ಉಯ್.
ಇತ್ತು ಅದೆಲ್ಲ ಮುಟ್ಬೇಡ ಅಣ್ಣ.
ಹ್ಞೂ
ಅಲ್ಲಿ ಅಲ್ಲಿ.
ಫೋನ್ ಕೊಡು ಕಳಿ.
ಎಲ್ಲ ತೋರ್ಸು.
ನೋಡು,
ಅಣ್ಣ, ಇದು ಯಾವುದೋ ಹೆಣ್ಮಗುದ ಬಟ್ಟೆ ಕಾರಣ.
ಹೆಣ್ಮಗುದೇನೆ.
ಯಾರೋ ಮಗುದು ಚಿಕ್ಕ ಪಾಪು ಅನ್ಸುತ್ತೆ, ಅದೇ ಪ್ರೆಗ್ನೆಂಟ್ ಆಗಿತ್ತಲ್ಲ.
ಹ್ಞೂ. ಅಣ್ಣ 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 ಅಣ್ಣ, ನನ್ನ ಬಿಟ್ಟು ಹೋಗ್ಬೇಡ ಕಣ ನೀನು.
ನಿಧಾನ.
ಇಲ್ಲ ಬಾರ
ಯಮ್ಮ, ಅಣ್ಣ, ಎಲ್ಲ ಕಡೆ ಮಸಿ ಆಗೈತಣ್ಣ.
ಕಳಿ, ಹುಷಾರು. ಏಯ್
ಕಾರ್ ಇಲ್ಲ.
ಕಾರ್ ಹತ್ರ ಏನಿಲ್ಲ ಕಳಿ, ಒಂದು ನಿಮಿಷ, ಏನಾಗುತ್ತೆ ನೋಡೋಣ ನಾನು. ಯಪ್ಪ, ಈ ಥರ ಯಾವ ಬೇಕು. ತುಂಬ ವಿಚಿತ್ರವಾಗಿ ಕಾಣ್ತದೆ. ಹುಡುಗರು ಹೇಳೋದು ಭಯ ಬೀಳ್ತಾವ್ರೆ. ಇಲ್ಲಿಂದ ಕರ್ಕೊಂಡು ಹೋಗ್ಲಾ, ಏನು ಮಾಡಲ್ಲ, ನಂಗೆ ಒಂದು ಅರ್ಥ ಆಗ್ತಿಲ್ಲ. ಅವ್ರು ಹೇಳಿದ್ರು ಪಕ್ಕ ಭಯ ಬೀಳ್ತಾರೆ ಅವರೆಲ್ಲ. ಏನು ಮಾಡೋದು ಗೊತ್ತಾಗ್ತಿಲ್ಲ ನನಗೆ ಸೀರಿಯಸ್ ಆಗಿ. ಏನು ಮಾಡೋದು? ಕಾರ್ ಸೇಫ್ ಆಗೈತೆ ಮೊದಲು, ಅದೇ ನೋಡ್ರು.
ನೆಕ್ಲೆಲ್ಲ ಬಡ್ಕೊತೈತೆ.